ನಮಸ್ಕಾರ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತಂತೆ ನೋಡೋಣ ಬನ್ನಿ. ಆಸೆ ಧಾರಾವಾಹಿದು ಈಗ ಸೂರ್ಯ ಎಲ್ಲರ ಕಡೆ ಅಂತ ಸೈನ್ ಮಾಡಿಸ್ಕೊಂಡು ಪಾಸ್ಪೋರ್ಟ್ ರೆಡಿ ಮಾಡಿಕೊಂಡು ಮಲೇಷ್ಯಾಗೆ ಹೋಗ್ಬೇಕಂತನೂ ಅಂದ್ಕೊಂಡಿರ್ತಾರೆ. ಇದನ್ನೆಲ್ಲ ಕೇಳಿದ ರೋಹಿಣಿ ಪ್ಲ್ಯಾನ್ ಮಾಡಿ ಮೇಕೆ ಮಂಜಣ್ಣನ ಕರೆಸಿ ನಮ್ಮಪ್ಪ ಏನಿಲ್ಲ ಅಂತ ಹೇಳೋದನ್ನು ಎಲ್ಲ ಮುಗಿದೋಗುತ್ತೆ. ಇಲ್ಲಿಗೆ ಅದು ಇಷ್ಟ ಆಗಿರುತ್ತದೆ. ರೋಹಿಣಿಗೆ ಒಂದು ಸ್ವಲ್ಪ ಸಮಾಧಾನವಾಗಿ ಇರುತ್ತೆ. ಆಗ ಮತ್ತೆ ಸೂರ್ಯ ಇದನ್ನೆಲ್ಲ ನೋಡ್ತಾ ಇದ್ದರೆ ಏನೋ ಈ ನಾಟಕ ಆಡ್ತಾ ಇದ್ದಾಳೆ ಕಣೆ ಇವಳು ಪೌಡ್ರಮ್ಮ ಅಂಥೇಳಿ ಮೀನನ ಹತ್ರ ಹೇಳ್ತಿರ್ತಾರೆ. ಯಾಕ್ರಿ ಹಂಗೆ ಹೇಳ್ತೀರಾ, ಪಾಪ ಅವರು ಅವರಪ್ಪ ಕಳ್ಕೊಂಡಿದ್ದಾರೆ, ಈ ಟೈಮಲ್ಲೂ ನಿಮ್ಗೆ ಅನುಮಾನನ ಅಂತ ಹೇಳ್ತಾಳೆ. ಇಲ್ಲ ಕಣೆ, ಅವ್ರು ಯಾರಿಗೂ ಗೊತ್ತಿಲ್ಲಾರ್ದೆ ಇಷ್ಟೊಂದು ಆಡಕತ್ತಿದ್ದಾರೆ, ನಮ್ಮ ಮನೇಲಿ ಒಂದು ಫಿಲಿಮ್ ತೆಗಿಬೋದು ಕಣೆ, ಅಷ್ಟು ಇದು ನಾಟಕ ಆಡ್ತಾ ಇದ್ದಾಳೆ ಆ ಪೌಡ್ರಮ್ಮ ಅಂಥೇಳಿ ಹೇಳ್ತಾನೆ ಸೂರ್ಯ. ಆಗ ರೂಮಲ್ಲಿ ರೋಹಿಣಿ ಅಳ್ತಾ ಕುಂತಿರ್ತಾಳೆ. ಆಗ ಮನೋಜ್ ಹೋಗಿ, ನಿನ್ನ ರೋಹಿಣಿ ಸಮಾಧಾನ ಮಾಡ್ಕೊ, ನಿನಗೆ ಯಾವ ರೀತಿ ನಾನು ಸಮಾಧಾನ ಮಾಡ್ಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ ರೋಹಿಣಿ, ನಾನು ನಾಳೆ ಶೋರೂಮ್ಗೆ ಹೋಗಲ್ಲ, ನಿನ್ನ ಜೊತೆನೇ ಇರ್ತೀನಿ ತಗೋ ಅಂತ ಹೇಳ್ತಾನೆ. ಏ ಇಲ್ಲ ಮನೋಜ್, ಯಾವುದೇ ಕಾರಣಕ್ಕೂ ಯಾವ ರೀತಿ ಆಗಬಾರ್ದು, ನಮ್ಮಪ್ಪ ಯಾವಾಗಲೂ ಹೇಳ್ತಿದ್ರು ಬಿಸ್ನೆಸ್ ಮಾಡುವಾಗ ಒಂದಿನನೂ ರಜೆ ಮಾಡಬಾರ್ದು ಅಥವಾ ಟೈಮ್ ವೇಸ್ಟ್ ಮಾಡಬಾರ್ದು ಅಂಥೇಳಿ. ಹಾಗಾಗಿ ನೀವು ಶೋರೂಮ್ಗೆ ಹೋಗಿ ನಾನು ಇಲ್ಲಿ ಒಬ್ಬಳೇ ಅಳ್ತಾ ಕುಂತಿದ್ರೆ ಏನಾದರೂ ನಮ್ಮಪ್ಪ ಏನಾದರೂ ವಾಪಸ್ ಬರ್ತಾರಾ? ಇಲ್ಲ ತಾನೇ, ಇಬ್ಬರು ಸೇರಿ ದುಡಿದು ಚೆನ್ನಾಗಿ ಸಂಪಾದನೆ ಮಾಡಬೇಕು ಅಂಥೇಳಿ ರೋಹಿಣಿ ಹೇಳ್ತಾಳೆ. ಹೌದಾ ಆಯಿತು ಅಂಥೇಳಿ ರೂಮಿಂದ ಹೊರಗೆ ಹೋಗ್ತಾನೆ. ಅಷ್ಟರಲ್ಲಿ ರೋಹಿಣಿ ಪೂಜಾ ರೋಹಿಣಿಗೆ ಫೋನ್ ಹಚ್ತಾಳೆ. ಏನಮ್ಮ ಬ್ಯುಸಿ ಇದೆಯಾ, ಫ್ರೀ ಇದೆಯಾ, ಮಾತಾಡ್ಬೋದಾ ಅಂಥೇಳಿ ಕೇಳ್ತಾಳೆ. ಹ್ಞೂ ಕಣೆ ಹೇಳು ಅಂಥೇಳಿ ಹೇಳ್ತಾಳೆ. ಪೂಜಾ ಏನಾಯ್ತು? ಆವಾಗ ರೋಹಿಣಿ ಎಲ್ಲ ನಡೆದಿದ್ದನ್ನೆಲ್ಲ ಹೇಳ್ತಾಳೆ. ಹಾಗಾದರೆ ಪೂಜಾ ಹೇಳ್ತಾಳೆ, ಹಾಗಾದರೆ ಎಲ್ಲರೂ ನಂಬಿಟ್ರಾ ಅಂತ. ಹ್ಞೂ ಕಣೆ ಎಲ್ಲರೂ ನಂಬಿಟ್ರು, ಈಗ ಅಪ್ಪನ ಟೆನ್ಷನ್ನೇ ಇಲ್ಲ ಅಂಥೇಳಿ ರೋಹಿಣಿ ಹೇಳ್ತಾಳೆ. ಆಗ ಪೂಜೆ ಏನಂತಾಳೆ, ಸರಿ ಬಿಡಮ್ಮ, ಇಲ್ಲದೆ ಇರೋ ಅಪ್ಪನ ಕರ್ಕೊಂಬಂದೆ, ಅವನ್ನ ತೊಗೊಂಡೋಗಿ ಜೈಲಿಗೆ ಹಾಕಿದೆ, ಹಾಗೆ ಇವಾಗ ಸಾಯಿಸೇ ಬಿಟ್ಟೆ ಅಮ್ಮ, ಭಲೇ ಕಿಲಾಡಿ ಇದೆಯಾ ಕಣೆ ನೀನು, ಭಾಳ ಕ್ರಿಮಿನಲ್ ಅಂತೇಳಿ ಪೂಜೆ ಹೇಳ್ತಾಳೆ. ಮತ್ತು ಇನ್ನೇನಮ್ಮ ಅಪ್ಪನ ಟೆನ್ಷನ್ನೇ ಇಲ್ಲ. ಹೌದು ನಿಮ್ಮತ್ತೆ ಮತ್ತು ಆಸ್ತಿ ಅಂತ, ಅಯ್ಯೋ ಅದನ್ನು ಮೊದಲೇ ಕೇಳಿದ್ರು ಕಣೆ, ಆದರೆ ಅದೆಲ್ಲ ಮೇಕೆ ಮಂಜಣ್ಣನೇ ಮ್ಯಾನೇಜ್ ಮಾಡಿಬಿಟ್ಟ, ಅದು ಇನ್ನೂ ಕೇಸ್ ನಡೀತಾ ಇದೆ, ಮುಗಿದ ಮೇಲೆ ಹೆಂಗೂ ರೋಹಿಣಿ ಒಬ್ಬಳೇ ಮಗಳಲ್ವ, ಅವಳಿಗೆ ಬರುತ್ತೆ ಅಂತೇಳಿ ಹೇಳಿದ್ದಾರೆ ಕಣೆ ಅಂತೇಳಿ ಪೂಜಾ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಆಯಿತು ಬಿಡು ಅಂತ ಹೇಳ್ತಾರೆ. ಈ ಕಡೆ ಸೂರ್ಯ ಕೂಡ ಏನೋ ನಡೀತಾ ಇದೆ ಕಣೆ ಇಲ್ಲಿ, ನನಗೆ ಮಾತ್ರ ತುಂಬಾ ಅನುಮಾನ ಬರ್ತಾ ಇದೆ ಅಂಥೇಳಿ ಮೀನನ ಹತ್ರ ಹೇಳ್ತಾ ಇರ್ತಾನೆ. ಅದೇ ಹೇಗ್ರಿ ಹೇಳ್ತೀರಾ ನೀವು ಅಂತ. ಇಲ್ಲ ಕಣೆ, ಜೈಲಲ್ಲಿ ಯಾರಾದರೂ ಸತ್ತರೆ ಅಥವಾ ಅವ್ರ ವಿರೋಧಿಗಳು ಯಾರಾದರೂ ಸತ್ತರೆ ಫಸ್ಟು ಅವ್ರ ಸಂಬಂಧಿಕರಿಗೇನೆ ಅವರು ವಿಷಯ ಮುಟ್ಟಿಸ್ತಾರೆ. ಆದರೆ ಇಲ್ಲಿ ಪೌಡ್ರಮ್ಗೆ ಯಾವ ವಿಷಯನೂ ಮುಟ್ಟಲೇ ಇಲ್ಲ. ಅದನ್ನು ಕೂಡ ಮೇಕೆ ಮಂಜಣ್ಣನೇ ಬಂದು ಹೇಳಿದ. ಮತ್ತು ಅವರೇ ಹೇಳಿದ್ರಲ್ರಿ, ಅವರೇ ಮಾವನೇ ಅಂತ ಹೇಳಿ ಮೀನಾ, ಇಲ್ಲ ಕಣಮ್ಮ ಅದು ಇಲ್ಲ, ಇದೇನೋ ಬೇರೆ ರೀತಿ ಇದೆ, ಅಲ್ಲಿ ಯಾವ ಕಾನೂನು ಇದೆಯೋ ಏನೋ ಅಂಥೇಳಿ ಮೀನಾ ಹೇಳ್ತಾಳೆ. ಅದೇ ಕಣೆ ಅವ್ರ ಪ್ಲಸ್ ಪಾಯಿಂಟು, ಅಲ್ಲಿ ಯಾವುದಿದೆ ಅಂತ ನಮಗೆ ಗೊತ್ತಿಲ್ಲ, ಹಾಗಾಗಿ ಅವಳು ಏನು ಹೇಳ್ತಾಳೋ ಅದಕ್ಕೆ ನಾವು ಹ್ಞೂ ಅನ್ಬೇಕಲ್ವಾ ಅಂಥೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಈ ಕಡೆ ರೋಹಿಣಿ, ಮೇಕೆ ಮಂಜಣ್ಣ, ಪೂಜಾ ಮೂರು ಜನನು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ ಅವ್ರ ಪೂಜಾನ ಅವ್ರ ಮನೆಯಲ್ಲಿ. ಆಗ ಅಲ್ಲಿಗೆ ಮೀನಾ ನೋಡಿಬಿಡ್ತಾಳೆ ಇವ್ರು ಮೂರು ಕುಂತು ಮಾತಾಡ್ತಾ ಇರೋದನ್ನು. ಆಗ ರೋಹಿಣಿ ಹೇಳ್ತಾಳೆ, ಅಯ್ಯೋ ಮೀನಾ ನೋಡಿಬಿಟ್ರು ಅಂತ ಹೇಳಿಬಿಟ್ಟು, ಪ್ಲೀಸ್ ಮೀನಾ ಅವರೇ ಏನು ಹೇಳ್ಬೇಡಿ ಅಂಥೇಳಿ ಕಾಲಿಡ್ಕೊತಾಳೆ. ಆಗ ಮೀನನಿಗೆ ತುಂಬ ಕೋಪ ಬಂದು ಹೇಳ್ತಾಳೆ, ಒಂದು ಮದುವೆಗೋಸ್ಕರ ಇಷ್ಟೊಂದೆಲ್ಲ ಸುಳ್ಳು ಹೇಳಿದ್ದೀರಾ ನೀವು ಅಂಥೇಳಿ ಹೇಳ್ಬಿಡ್ತಾಳೆ. ಆಗ ರೋಹಿಣಿಗೆ ಸಿಟ್ಟು ಬಂದು ಒಂದು ಚಾಕುವನ್ನು ತಗೊಂಡು ಅವಳಿಗೆ ಚುಚ್ಚಲಿಕ್ಕೆ ಹೋಗಿರ್ತಾಳೆ. ಆಗ ಅವಳನ್ನ ರೋಹಿಣಿನ ಒಂದು ಹಗ್ಗ ತಗೊಂಡು ಕಟ್ಟಾಕ್ಬಿಟ್ಟು ಹಿಡಿತಾಳೆ. ನನ್ನನ್ನೇ ಕೊಲ್ಲಕ್ಕೆ ಬರ್ತೀಯಾ ಅಂಥೇಳಿ ಅವಳನ್ನ ಕೈಯನ್ನು ಕಟ್ಟಾಕ್ತಾಳೆ ರೋಹಿಣಿ ಕೈಯನ್ನು. ಆಗ ಮೀನಾ ಹೇಳ್ತಾಳೆ, ನನಗೆ ಹೂ ಕಟ್ಟೋದಲ್ಲ, ನಿಮ್ಮಂಥವ್ರಿಗೆ ಹೇಗೆ ಬುದ್ಧಿ ಕಲಿಸ್ಬೇಕು ಅನ್ನೋದನ್ನು ನಂಗೆ ಚೆನ್ನಾಗಿ ಗೊತ್ತಿದೆ ಅಂಥೇಳಿ ಹೇಳ್ಬಿಡ್ತಾಳೆ. ಹಾಗಾಗಿ ನನ್ನ ಕೈ ನೋವ್ತಾ ಇದೆ ಬಿಚ್ಚಿ ಮೀನಾ ಅವರೇ ಅಂಥೇಳಿ ರೋಹಿಣಿ ಹೇಳ್ತಿರ್ತಾಳೆ. ಆದರೂ ಅವರು ಕೇಳೋದಿಲ್ಲ. ಅದನ್ನೇ ಬಿಡಿ ಮೀನವ್ರೆ, ಬಿಡಿ ಮೀನವ್ರೆ ಅಂಥೇಳಿ ಹೇಳ್ತಾ ಇರ್ತಾಳೆ. ಆಗ ಮನೋಜ ಎದ್ದು, ಯಾರನ್ನ ಬಿಡಬೇಕು, ಎದಕ್ಕೆ ಹೊಡಿತಿದ್ಯಾ ಅಂತ, ಎದಕ್ಕೆ ಅಂತ ಇದೆಯಾ ಅಂತೇಳಿ ರೋಹಿಣಿನ ಎಬ್ಬಿಸಿದಾಗ ಅವಾಗ ರೋಹಿಣಿಗೆ ಅನಿಸುತ್ತೆ, ಅಯ್ಯೋ ಇದು ಕನಸ ಅಂತೇಳಿ. ಆದರೆ ಅದು ಕನಸು ಬಿದ್ದಿದೆ ಅಂತ ಅವಳಿಗೆ ಗೊತ್ತಿರಲ್ಲ. ಅಪ್ಪ ಎಂಥ ಕನಸಿದು ಅಂತೇಳಿ ತುಂಬಾ ಭಯಪಟ್ಟಿರ್ತಾಳೆ. ಈ ಕಡೆ ಶಾಂತಿ ಕಸ್ತೂರಿ ಮನೆಗೆ ಹೋಗ್ಬಿಟ್ಟು ಕುಂತಿರ್ತಾಳೆ. ಕಸ್ತೂರಿ ಹೇಳ್ತಾಳೆ, ಪಾಪ ಕಣೆ, ಇರೋ ಬರೋ ಕಷ್ಟ ಎಲ್ಲ ರೋಹಿಣಿಗೆ ಬರ್ತಾ ಇದೆ ಅಲ್ಲ ಕಣೆ ಅಂತೇಳಿ, ಅವ್ರಿಗೆ ಸಮಾಧಾನ ಮಾಡೋಕ್ಕೆ ನಾನು ನಿಮ್ಮ ಮನೆಗೆ ಬರ್ತೀನಿ ಕಣೆ ಅಂಥೇಳಿ ಕಸ್ತೂರಿ ಹೇಳ್ತಿರ್ತಾಳೆ. ಶಾಂತಿ, ಹೌದು ಕಣೆ, ಪಾಪ ಅವಳಿಗೆ ಯಾವ ರೀತಿ ಸಮಾಧಾನ ಮಾಡಬೇಕಂತ ಗೊತ್ತಾನೇ ಆಗ್ತಾಯಿಲ್ಲ. ಸೂರ್ಯ ಕೂಡ ಅವಾಗವಾಗ ಮಲೇಷ್ಯಾಕ್ಕೆ ಹೋಗೋಣ, ಬಿಗರ್ ನೋಡ್ಕೊಂಬರೋಣ ಅಂತಲೇ ಇದ್ದ, ನಾವೇ ಅದನ್ನು ತಲೆಗೆ ಹಾಕ್ಕೊಳ್ಳಿಲ್ಲ. ಈಗಾದರೂ ಹೋಗಿ ನೋಡ್ಕೊಂಡು ಬರೋಣ ಅಂದರೆ ಹೀಗಾಗೋಯ್ತು ಅಲ್ಲ ಅಂಥೇಳಿ ಇಬ್ಬರು ಮಾತಾಡ್ತಾ ಇರ್ತಾರೆ. ಆಗ ಅಲ್ಲಿಗೆ ವಿಶಾಲಾಕ್ಷಿ ಅಂತೇಳಿ ಇದ್ರಲ್ಲ ಅವರು ಎಂಟ್ರಿ ಕೊಡ್ತಾರೆ. ಡೋರ್ ಬಾರಿಸಿದಾಗ ನೀವು ಯಾರು ಅಂತ ಕೇಳ್ತಾರೆ. ನೀವು ಇಲ್ಲಿ ಶಾಂತಿ ಮಾಸ್ಟ್ರ್ ಅಂದರೆ ಯಾರು ಅಂದರೆ, ಹೌದು ನಾನೇ ಅಂತೇಳಿ, ನೀವು ತುಂಬ ಫೇಮಸ್ ಅಲ್ವಾ, ಫೇಮಸ್ ಡ್ಯಾನ್ಸರ್ ಅಂಥೇಳಿ ನನಗೆ ಗೊತ್ತಾಯಿತು, ಹಾಗಾಗಿ ಇಲ್ಲಿಗೆ ಬಂದೆ ಅಂಥೇಳಿ ವಿಶಾಲಾಕ್ಷಿ ಮಾತಾಡ್ತಾ ಇರ್ತಾಳೆ. ಆಗ ಶಾಂತಿ ಹೌದಾ ಅಂತ ಹೇಳ್ತಾರೆ. ಯಾರನ್ನ ಸೇರಿಸ್ಬೇಕಿತ್ತು, ನಿಮ್ಮ ಮಗನ ಸೇರಿಸ್ಬೇಕಿತ್ತಾ ಅಥವಾ ನಿಮ್ಮ ಮಗಳನ್ನ ಸೇರಿಸ್ಬೇಕಿತ್ತಾ ಅಂತೇಳಿ ಶಾಂತಿ ಕೇಳಿದಾಗ, ನನ್ನ ಮಗನೂ ಇಲ್ಲ ನನ್ನ ಮಗಳನ್ನೂ ಇಲ್ಲ, ನಾನೇ ಸೇರಬೇಕಿತ್ತು ಅಂತ ಹೇಳ್ತಾಳೆ. ಆವಾಗ ಶಾಂತಿ ತುಂಬಾ ಶಾಕ್ ಆಗ್ತಾಳೆ, ನೀವಾ ಅಂಥೇಳಿ. ಯಾಕೆ ನೀವು ಕಲೆನ ಮರಿಬಾರ್ದು, ನಾಲ್ಕು ಜನಕ್ಕೆ ಉಪಯೋಗ ಆಗಲಿ ಅಂತ ನೀವು ಯಾವ ರೀತಿ ಡ್ಯಾನ್ಸ್ ಕ್ಲಾಸನ್ನು ಇಟ್ಟಿದ್ದೀರಾ ಅದೇ ರೀತಿ ನನಗೂ ಡ್ಯಾನ್ಸ್ ಕಲಿಬೇಕಂದ್ರೆ ತುಂಬಾ ಇಷ್ಟ. ಅದರಲ್ಲೂ ಚಿಕ್ಕ ವಯಸ್ಸಲ್ಲಿಂದ ಭರತನಾಟ್ಯ ಕಲಿಯೋದಂದರೆ ನನಗೆ ತುಂಬ ಇಷ್ಟ ಅಂತ ಹೇಳ್ತಾಳೆ. ಹೌದಾ ಅಂತ ಹೇಳ್ತಾರೆ. ಬೇಕಾದರೆ ಮಾಡಿ ತೋರಿಸ್ತೀನಿ ಅಂತ ಹೇಳಿಬಿಟ್ಟು ವಿಶಾಲಾಕ್ಷಿ ಒಂದೆರಡು ಸ್ಟೆಪ್ಪನ್ನು ಮಾಡಿ ತೋರಿಸ್ತಾಳೆ. ಹಾಗಾದರೆ ತುಂಬ ಚೆನ್ನಾಗಿ ಮಾಡ್ತೀರಾ ಅಂತೇಳಿ ಶಾಂತಿ ಕ್ಲಾಪ್ಸ್ ಹಾಕ್ತಾಳೆ. ಆಯಿತು ಬಿಡಿ ನೀವು ಬನ್ನಿ ಅಂಥೇಳಿ ಹೇಳ್ತಾಳೆ. ಆದರೆ ನೀವು ನೋಡೋಕ್ಕೆ ಎಷ್ಟು ಒಳ್ಳೆಯವರಿದ್ದೀರಾ, ತುಂಬ ಶ್ರೀಮಂತರಿದ್ದೀರಲ್ವ ಅಂತ ಹೇಳ್ತಾರೆ. ಹ್ಞೂ ಅಂತೇಳಿ. ಆವಾಗ ಅಯ್ಯೋ ನೀವೇನು ಮಾಡ್ತೀರಾ ಅಂತೇಳಿ ಶಾಂತಿ ಕೇಳಿದಾಗ, ನಾನು ಫ್ಲವರ್ ಡೆಕೋರೇಷನ್ ಮಾಡ್ತೀನಿ ಅಂಥೇಳಿ ವಿಶಾಲಾಕ್ಷಿ ಹೇಳಿದಾಗ, ಆಗ ಕಸ್ತೂರಿ ಅವರು ಕೂಡ, ಅಯ್ಯೋ ಇವ್ರ ಸೊಸೆ ಕೂಡ ಡೆಕೋರೇಷನ್ ಹೂ ಕಟ್ತಾರೆ ಮತ್ತು ಡೆಕೋರೇಷನ್ ಕೂಡ ಮಾಡ್ತಾರೆ ಅಂತ ಹೇಳ್ತಾರೆ. ಹೌದಾ, ಯಾರು, ಅವ್ರ ಹೆಸರು ಏನು ಅಂಥೇಳಿ ವಿಶಾಲಾಕ್ಷಿ ಕೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಅವಳು ಹೆಸರು ಹೇಳೋಷ್ಟು ಏನು ದೊಡ್ಡವಳಲ್ಲ ಬಿಡು ಅಂತ ಹೇಳಿಬಿಟ್ಟು, ಆದರೂ ಪರವಾಗಿಲ್ಲ ಹೇಳಿ ಅಂಥೇಳಿ ಹೇಳ್ತಾಳೆ. ಅವಳ ಹೆಸರು ಮೀನಾ ಅಂತ. ಓ ಮೀನಾ ಅಂದರೆ ಅದೇ ಸ್ಕೂಟಿಯಲ್ಲಿ ಹಿಂದೆ ಡಬ್ಬಿ ಇಟ್ಕೊಂಡು ಓಡಾಡ್ತಾಳಲ್ಲ ಅವಳೇ ಅಲ್ವಾ ಅಂಥೇಳಿ ಹೇಳ್ತಾಳೆ. ಆಗ ಕಸ್ತೂರಿ ಅವರು ಹೇಳ್ತಾರೆ, ಪರವಾಗಿಲ್ವೇ ಮೀನಾನ ಎಲ್ಲ ಚೆನ್ನಾಗಿ ತಿಳ್ಕೊಂಡಿದ್ದೀರ ಅಂಥೇಳಿ ಹೇಳ್ಬಿಡ್ತಾಳೆ. ಆಗ ಹೌದು, ಅವಳು ನನ್ನ ಸೊಸೆ ಅಲ್ಲ, ನನ್ನ ಗಂಡನ ಸೊಸೆ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಆಗ ವಿಶಾಲಾಕ್ಷಿ ಅವ್ರಿಗೆ ಗೊತ್ತಾಗುತ್ತೆ, ಓಹೋ ಇವ್ರ ನಡುವೆ ಏನೋ ಇದೆ ಅಂತ ಹೇಳಿ. ಆಗ ವಿಶಾಲಾಕ್ಷಿ ಹೇಳ್ತಾಳೆ, ನೀವು ನೋಡಿದರೆ ಎಷ್ಟು ಚೆನ್ನಾಗಿದ್ದೀರ, ಎಷ್ಟು ಒಳ್ಳೆಯವರಿದ್ದೀರ, ತುಂಬ ಶ್ರೀಮಂತರು ಅಂತ ಕಾಣುತ್ತೆ, ಅಂಥ ಸೊಸೆನ ನೀವ್ಯಾಕೆ ಮಾಡ್ಕೊಂಬಂದ್ರಿ ಅಂಥೇಳಿ ಕೇಳ್ತಾಳೆ. ಅವರಪ್ಪ ಏನೋ ರೈಲು ಹಳಿ ಕೆಳಗೆ ಬಿದ್ದು ಸತ್ತೋದ್ರಂತಲ್ವ ಅಂಥೇಳಿ ವಿಶಾಲಾಕ್ಷಿ ಹೇಳ್ತಾಳೆ. ಹಾಂ, ಅದೇ ಒಂದು ದೊಡ್ಡ ಆಕ್ಸಿಡೆಂಟ್ ನಮ್ಮ ಜೀವನದಲ್ಲಿ ಆಗಿರೋದು ಅಂತ ಹೇಳ್ಬಿಟ್ಟು ಶಾಂತಿ ಹೇಳಿದಾಗ, ಆಯಿತು ಬಿಡಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗಾದರೆ ಅವ್ರಿಗೆ ಅವರು ವಿಶಾಲಾಕ್ಷಿ ಹಿಂದೆ ಇದ್ದ ಹುಡುಗರಿಗೆ ಹೇಳ್ತಾರೆ, ಹಣ್ಣು ಹೂವು ಎಲ್ಲ ತೊಗೊಂಬರ್ರಿ ಅಂತ ಹೇಳ್ಬಿಟ್ಟು. ಆಗ ತಟ್ಟೆಯಲ್ಲಿ ಇಟ್ಬಿಟ್ಟು ಶಾಂತಿ ಕೈಗೆ ಕೊಡ್ತಾರೆ. ಅಯ್ಯೋ ಇದೆಲ್ಲ ಬೇಡ ಅಂತೇಳಿ ಶಾಂತಿ ಹೇಳುವಾಗ, ಇಲ್ಲ ಇದು ಗುರುದಕ್ಷಿಣೆ ಅಲ್ವಾ ಅಂತ ಹೇಳಿ ಕೊಟ್ಟು ಅಲ್ಲಿಂದ ವಿಶಾಲಾಕ್ಷಿ ಹೊರಟೋಗ್ತಾಳೆ. ಈ ಕಡೆ ರೋಹಿಣಿ ಕೂಡ ಪೂಜೆನ ಹತ್ರ ಹೋಗ್ಬಿಟ್ಟು, ನನಗೆ ಈ ರೀತಿ ಕನಸು ಬಿದ್ದಿತ್ತು ಕಣೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅಯ್ಯೋ ಇದು ಎಂಥ ಕನಸೇ, ಕೆಟ್ಟ ಕನಸು ನಿನಗೆ ಈಗ ಯಾಕೆ ಬಿತ್ತು ಅಂಥೇಳಿ ಪೂಜೆ ಕೂಡ ಹೆದರ್ತಾಳೆ. ಅಷ್ಟರಲ್ಲಿ ರೋಹಿಣಿ ಅವರ ಅಮ್ಮ ಬರ್ತಾ ಬೆಲ್ ಸೌಂಡ್ ಆಗುತ್ತೆ, ಡೋರ್ ಬೆಲ್. ಆಗ ಪೂಜಾ ಹೋಗಿ ಡೋರ್ ಓಪನ್ ಮಾಡಿದಾಗ ಅಲ್ಲಿ ಪ್ರಮೀಳಾ ಅವ್ರು ಇರ್ತಾರೆ, ಅಂದರೆ ರೋಹಿಣಿ ಅವರ ಅಮ್ಮ ಇರ್ತಾರೆ. ಬನ್ನಿ ಆಂಟಿ ಒಳಗಡೆ ಅಂತ ಹೇಳ್ಬಿಟ್ಟು ಪೂಜಾ ಅವ್ರನ್ನ ಒಳಗೆ ಕರೀತಾಳೆ. ಆಗ ರೋಹಿಣಿ, ತಗೊಳಮ್ಮ, ಯಾಕಮ್ಮ ಫೋಟೋ ಕೇಳಿದ್ದು, ನಿಮ್ಮ ಅಪ್ಪನ ಫೋಟೋ ಕೇಳಿದೆ, ಎಲ್ಲ ತೊಗೊಂಡು ಬಂದಿದ್ದೀನಿ, ಯಾಕಮ್ಮ ಕೇಳಿದೆ ಅಂಥೇಳಿ ಹೇಳ್ತಾರೆ ಪ್ರಮೀಳಾ ಅವರು. ಆಗ ರೋಹಿಣಿ ಹೇಳ್ತಾರೆ, ನಮ್ಮ ಮನೆಯಲ್ಲಿ ತೋರಿಸೋದಕ್ಕೆ ಅಮ್ಮ ಅಂತ ಹೇಳ್ಬಿಟ್ಟಾಗ, ಅವ್ರು ನಿಮ್ಮಪ್ಪ ಮಲೇಷ್ಯಾದಲ್ಲಿದ್ದಾರೆ ಅಂತ ಹೇಳಿದೆಯಲ್ಲಮ್ಮ ಅಂತ ಹೇಳ್ತಾರೆ. ಆದರೆ ಅವರು ಈಗ ಸತ್ತೋಗಿದ್ದಾರಲ್ಲಮ್ಮ ಅಂಥೇಳಿ ಹೇಳ್ತಾಳೆ. ಎಷ್ಟು ದಿನ ಅಂತ ಹೀಗೆ ಮಾಡ್ತೀಯ ಕಲ್ಯಾಣಿ ನಾಟಕನ, ಎಲ್ಲ ನಿಜಾನು ಹೇಳಿಬಿಡು ಅಂತೇಳಿ ಪ್ರಮೀಳಾ ಅವ್ರು ಹೇಳಿದಾಗ, ಅಮ್ಮ ಛಾಯಾ ವಿಷಯದಲ್ಲಿ ನಾವು ದುಡ್ಡು ತೊಗೊಂಡಿದ್ವಿ ಅಂತ ಗೊತ್ತಾದ್ರೇ ನಮ್ಮ ಅತ್ತೆ ಹೇಗೆ ಆಡಿದ್ದಾರೆ ಅಂತ ನಿಂಗೆ ಗೊತ್ತು, ಮತ್ತೆ ಅದನ್ನೇ ಹೇಳ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಜೋರಾಗಿ ಕೂಗಾಡ್ತಾ ಇರ್ತಾಳೆ. ಆಗ ಪೂಜೆ, ಯಾಕೆ ಅಷ್ಟು ಕೂಗಾಡ್ತೀಯ ಆಂಟಿ ಮೇಲೆ, ಅವರು ನೀನು ಒಳ್ಳೇದಕ್ಕೆ ಹೇಳೋದು ಅಂತೇಳಿ ಹೇಳ್ತಾರೆ. ನನಗೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂಥೇಳಿ ಚೆನ್ನಾಗಿ ಗೊತ್ತೇ ಆಗುತ್ತದೆ ಅಂಥೇಳಿ ಹೇಳುವಾಗ ಪ್ರಮೀಳಾ ಅವರು ಹೇಳ್ತಾರೆ, ಅಟ್ಲೀಸ್ಟ್ ಮೀನಾ ಸೂರ್ಯನ ಹತ್ರ ಆದರೂ ಹೇಳಮ್ಮ, ಅವ್ರು ತುಂಬ ಒಳ್ಳೆಯವರು, ನಿನಗೆ ಸಹಾಯ ಮಾಡ್ತಾರೆ ಅಂತೇಳಿ. ಅಮ್ಮ ನೀನೊಬ್ಳು ಯಾವಾಗಲೂ ಮೀನಾ ಸೂರ್ಯ ಅಂತ ಅಂತಿರಬೇಡ ಅಂತ ಹೇಳ್, ನನಗೆ ಮನೋಜನ್ನ ಬಿಟ್ಟಿರೋಕ್ಕಾಗಲ್ಲ, ಅವರಂದರೆ ತುಂಬ ಇಷ್ಟ ಅಂತೇಳಿ. ಅವನೇ ನಿನ್ನ ಪರವಾಗಿ ನಿಲ್ಲಲ್ಲ, ಅವ್ನಿಗೆ ಯಾಕೆ ಇಷ್ಟೊಂದು ಪ್ರೀತಿ ಕೊಡ್ತೀಯಾ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ರೋಹಿಣಿಗೆ ಮತ್ತಷ್ಟು ಕೋಪ ಬರುತ್ತೆ. ಹಾಗಾದರೆ ನಾನು ಹೋಗಿ ಬರ್ತೀನಿ ಪೂಜಾ, ನಾನು ಹೋಗಿ ಒಂದು ಗಂಟೆಗೆ ಅಮ್ಮನ್ನ ಆಟೋ ಹತ್ತಿಸಿ ಕಳಿಸು ಅಂತೇಳ್ಬಿಟ್ಟು ಸಿಟ್ಟಲ್ಲಿ ಹೇಳ್ತಾಳೆ. ಹೋಗ್ಬಿಟ್ಟು ನಾನು ಹೋಗ್ತಾ ಇದ್ದೀನಿ ಪೂಜಾ ಬಾ ಡೋರ್ ಹಾಕೋ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.